ಆ ಹೊಟ್ಟೆ ಹಸಿವಾಗಿದ್ದಾನಲ್ಲ ಯುವಕ ಆಕಾಂಕ್ಷಿ, ಅವನ ಅಳಲೇ ಗೊತ್ತಾಗೋದಿಲ್ಲ ಅವ್ರಿಗೆ, ಅಳಲೇ ಗೊತ್ತಾಗಲ್ಲ. ತಂಪಾಡಿ ತಾವು ಕೂತಿರ್ತಾರೆ, ಆ ಹುಡುಗರನ್ನ ಮಾತು ಆಡ್ಸೋದಿಲ್ಲ. ಸನ್ಮಾನ್ಯ ಅಧ್ಯಕ್ಷರೇ, ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಈಗ ಮೊದಲು ಚೀಫ್ ಮಿನಿಸ್ಟರ್ ಆಗಿದ್ದಾಗ ಒಂದು ಮಾತು ಹೇಳಿದ್ರು, any governance should be a smart governance ಅಂತ. SMART. What is that SMART? It should be simple, it should be moral, it should be responsive, it should be transparent, it should be accountable. Simple, moral, accountable, responsive, transparent. ಈ ಐದು ಗುಣಗಳಲ್ಲಿ ಒಂದೂ ಕೂಡ ಕೆಪಿಎಸ್ಸಿ ಇಲ್ಲ. ಇದಕ್ಕೆ ಕಾರಣ ಏನು ಅಂತಂದ್ರೆ, ಯಾವುದೇ ಪಕ್ಷದ ಸರ್ಕಾರ ಇರ್ಬೋದು, ಆ ಕೆಪಿಎಸ್ಸಿ ಮೆಂಬರ್ಸ್ನ ಆಯ್ಕೆ ಮಾಡ ಪ್ರಕ್ರಿಯೆ ಏನಿದೆ ಅದರಲ್ಲೇ ಇವತ್ತು ತಪ್ಪಿರೋದು. ಬಸವಣ್ಣ ಅವ್ರು ಹೇಳಿದ್ರು, ಇವನಾರವ ಇವನಾರವ ಅನ್ಬೇಡ, ಇವ ನಮ್ಮವ ಅಂತ. ಆಯ್ಕೆ ಮಾಡ್ಕೋ, ಇವ ನಮ್ಮವ ಅಂತ ಆಯ್ಕೆ ಮಾಡ್ತೀವಿ. ಅದರಿಂದ ಇವತ್ತು ಅನುಭವಿಸ್ತಾ ಇರೋದು. ಸೊ ಅದಕ್ಕೋಸ್ಕರ ನಾನು ಕಾನೂನು ಸಚಿವರು ಇದನ್ನ ಪರ್ಯಾಲೋಚನೆಗೆ ಬಿಡುವಾಗ ಒಂದು ಹೇಳಿದಿರ, ಇನ್ನಷ್ಟು ಇದನ್ನ ನಾವು ಶುದ್ಧೀಕರಣ ಮಾಡಬೇಕು. ಕೆಪಿಎಸ್ಸಿ ಶುದ್ಧೀಕರಣ ಮಾಡದೇ ಇದ್ರೆ ನಮ್ಮ ರಾಜ್ಯದ ಆಡಳಿತಕ್ಕೆ ಮುಂದಿನ ದಶಕಗಳಲ್ಲಿ ಆತಂಕ ಕಾದಿದೆ. People compare UPSC with KPSC. ಕಳೆದ 11 ವರ್ಷದಲ್ಲಿ ಮೂರೇ ಸಲ ಕೆಎಸ್ ಎಕ್ಸಾಮ್ ಆಗಿರೋದು. ಅವರೆಲ್ಲ ಕಾಯ್ತಾ ನಿಂತಿದ್ದಾರೆ, ಏಜ್ ಬಾರ್ ಆಗ್ತಾ ಇದೆ ಅವ್ರಿಗೆ. ಜೀವನದಲ್ಲಿ ಏನೋ ಆಸೆ ಕೆಎಸ್ ಆಫೀಸರ್ ಆಗ್ಬೇಕು ಅಂತ, ಎಕ್ಸಾಮೇ ಮಾಡೋದಿಲ್ಲ. UPSC ನಲ್ಲಿ ಒಂದು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಇದೆ, ಯಾವಾಗ ಪ್ರಿಲಿಮಿನರಿ, ಯಾವಾಗ ಮೇನು, ಯಾವಾಗ ಇಂಟರ್ವ್ಯೂ, ಯಾವಾಗ ವೈವೋ ಅಂತ ಇದೆ. ಸೊ ನನ್ಗೆ ಅದಕ್ಕೋಸ್ಕರ ಕೆಪಿಎಸ್ಸಿ ಶುದ್ಧೀಕರಣ ಸರ್ಕಾರದ ಆದ್ಯತೆ ಆಗ್ಬೇಕು. ಯಾರು ಆಯ್ಕೆ ಆಗಿ ಬರ್ತಾರೆ ಅವ್ರು ಕನಿಷ್ಠ 30ರಿಂದ 35 ವರ್ಷ ಈ ಸರ್ಕಾರದ ಸೇವೆ ಸಲ್ಲಿಸಬೇಕು. ಅವ್ರ ಕೆಲ್ಸಕ್ಕೆ ಸೇರಕ್ಕಿಂತ ಮುಂಚೆನೆ ಅವರು ಸಿನಿಕರಾಗ್ಬಿಟ್ರೆ, ಹತಾಶರಾಗ್ಬಿಟ್ರೆ, what can you expect from them? So ಅದಕ್ಕೋಸ್ಕರ ಕಳಕಳಿಯಿಂದ ಹೇಳ್ತಾ ಇರೋದು, ಇವಾಗೇನ್ ಸಣ್ಣ ಒಂದು ತಿದ್ದುಪಡಿ ತಂದಿದ್ದಾರೆ ಕೋರಂ ದೃಷ್ಟಿಯಿಂದ, ಸರ್ಕ್ಯುಲೇಷನ್ ಆ ಪದ್ಧತಿನ ನಿಲ್ಸೋ ದೃಷ್ಟಿಯಿಂದ ಎಲ್ಲರೂ ಒಟ್ಟಿಗೆ ಬರಬೇಕು, ಸೈನ್ ಮಾಡಬೇಕು. ಆಮೇಲೆ ಮೂರನೇದು ಕಂಟ್ರೋಲರು ಮತ್ತೆ ಜಾಯಿಂಟ್ ಕಂಟ್ರೋಲರು, ಇದನ್ನ ನಾನು ಸ್ವಾಗತ ಮಾಡ್ತಾ ಇಲ್ಲಿಗೆ ನಿಲ್ಬಾರ್ದು, ಇಲ್ಲಿಲೇ ನಿಲ್ಬಾರ್ದು. It should be only a comma, it cannot be a full stop. ಮುಂದೆ ಇದನ್ನ ನಾವೇನ್ ಮಾಡಬೇಕು ಅದನ್ನ ಯೋಚನೆ ಮಾಡಿ.
ಸನ್ಮಾನ್
ಅಧ್ಯಕ್ಷರೇ,
ವಿರೋಧ ಪಕ್ಷದ ನಾಯಕ.
ಮಾತಾಡ್ತೀಯಾ?
ಮೊನ್ನೆ ದಿನ ಕೂಡ ಸಾಕಷ್ಟು ಇದ್ರ ಬಗ್ಗೆ ಚರ್ಚೆ ಆಯಿತು, ಕೆಪಿಎಸ್‌ಸಿ ಬಗ್ಗೆ. ನಾನು ಚರ್ವಿತ ಚರ್ವಣ ಮಾಡ್ಲಿಕ್ಕೆ ಹೋಗೋದಿಲ್ಲ. ಈಗಾಗಲೇ ಸುರೇಶ್ ಅವರು ಹೇಳಿದಾಗೇನೆ ಈ ಕೆಪಿಎಸ್‌ಸಿ ಮೆಂಬರ್ಗಳನ್ನ, ಚೇರ್ಮನ್ ಅನ್ನ ಆಯ್ಕೆ ಮಾಡುವಾಗಲೇ ನಾವು ಯಾರನ್ನ ಆಯ್ಕೆ ಮಾಡಬೇಕು ಅಂತ ಹೇಳಿ ಮಾಡಬೇಕು. ಇಲ್ಲದ್ರೆ ಅದಕ್ಕೇನೆ ಇಂತಿಂಥ ಕ್ವಾಲಿಫಿಕೇಶನ್ ಅವ್ರನ್ನ ಆಯ್ಕೆ ಮಾಡಬೇಕು ಅಂತ ಹೇಳಿ ಒಂದು ದೊಡ್ಡ ಅಮೆಂಡ್ಮೆಂಟ್ ತಂದರೂ ಕೂಡ ಸರಿನೇ. ಯಾಕಂದ್ರೆ ನಮ್ಮ ಕಾರ್ಯಾಂಗವನ್ನ ಶುದ್ಧಿಗೊಳಿಸಬೇಕು ಅಂತೇಳಿ ನಾವು ಅಪೇಕ್ಷೆ ಪಡೋರು, ಆ ಕಾರ್ಯಾಂಗಕ್ಕೆ ಎಂಟ್ರಾಗೋದ್ರೊಳಗಾಗಿ ಭ್ರಷ್ಟರಾಗಿ ಬಂದ್ರೆ, ಹತಾಶರಾಗಿ ಬಂದ್ರೆ, ಈ ವ್ಯವಸ್ಥೆಯ ಬಗ್ಗೆ ಒಂಥರ ಪ್ರಿಜುಡೀಸ್ ಆಗಿ ಒಳಗೆ ಬಂದ್ರೆ ಇಡೀ ಕಾರ್ಯಾಂಗ ಹಾಳಾಗೋಗುತ್ತೆ. ಈ ದೃಷ್ಟಿಯಿಂದ ಕೆಪಿಎಸ್ಸಿಯನ್ನ ಸರಿ ಮಾಡುವಂತ ಅವಶ್ಯಕತೆ ಇದೆ. ಇಲ್ಲದಿದ್ರೆ ಕೆಪಿಎಸ್ಸಿಯನ್ನ ರದ್ದು ಮಾಡಬೇಕು. ಯಾಕಂದ್ರೆ ಇತ್ತೀಚೆಗೆ ಯಾವುದೇ ಅಪಾಯಿಂಟ್ಮೆಂಟ್ಗಳು ಕೂಡ ಸರಿಯಾದ ರೀತಿ ಆಗಲೇ ಇಲ್ಲ. ಹಗರಣಗಳ ಸರಮಾಲೆ ಎಷ್ಟೋ ಕೋರ್ಟ್ನಲ್ಲಿದ್ದಾವೆ. ಇದು ಎಲ್ಲದಕ್ಕೂ ಕೂಡ ನಾನು ಸ್ವತಃ ಪ್ರತ್ಯಕ್ಷವಾಗಿ ನಾನು ನೋಡಿದ್ದೀನಿ. ಹೊರಗೆ ಬರ್ತಿದ್ದ ಹಾಗೇನೆ ಇಂಟರ್ವ್ಯೂ ಶುರು ಆಗ್ತದೆ. ಆವಾಗ ಕೆಪಿಎಸ್‌ಸಿ ಚೇರ್ಮನ್ ಹೊರಗೆ ಬರ್ತಾನೆ. ಹೊರಗೆ ಬರುವಾಗಲೇ ಹೇಳ್ತಾನೆ, ನಿಂದ ಆಗೋಗಿದೆ ಬಿಡಯ್ಯ, ಹೋಗ್ಬಾ. ಈ ರೀತಿಯ ಒಂದು ಮಾತನ್ನು ಕೂಡ ನನ್ನ ಜೀವನದಲ್ಲಿ ಕೇಳಿ ನನಗೆ ಆಶ್ಚರ್ಯ ಆಗೋಯ್ತು, ಕೆಪಿಎಸ್‌ಸಿ ಅಂದ್ರೆ ಏನು ಅಂತ. ಇಷ್ಟು ಹಗುರವಾಗಿ ಅಲ್ಲಿ ವ್ಯವಹಾರಗಳು ನಡೀತಾ ಇದೆ. ಇದಕ್ಕೆ ತಾವು ಹೇಳಿದಾಗೇನೆ ಸಣ್ಣ ಚಿಕಿತ್ಸೆ ಸಾಲದು, ಮೇಜರ್ ಸರ್ಜರಿಯನ್ನ ಏನಾದರೂ ಮಾಡ್ಲಿಕ್ಕೆ ಸಾಧ್ಯವಾ? ಪಕ್ಷ ಪಂಗಡವನ್ನು ಮೀರಿ, ನಿಮ್ಮ ಪಕ್ಷ ನಮ್ಮ ಪಕ್ಷ ಯಾವುದೂ ಇಲ್ಲ ಇದಕ್ಕೆ. ಅಲ್ಲಿ ಹೋಗೋರೆ ಒಂದು ಶುದ್ಧ ಚಾರಿತ್ರ್ಯದ ಜನರನ್ನು ಆದಷ್ಟು ಪ್ರಯತ್ನ ಮಾಡಿ ಅಲ್ಲಿ ಹಾಕಿ ಕಳಿಸಿ ಅದು ನ್ಯಾಯಬದ್ಧವಾಗಿ ನಡೆಯುವ ಹಾಗೆ ಮಾಡ್ಕೊಳ್ಳುವಂಥದ್ದು ಅವಶ್ಯಕತೆ ಇದೆ. ಮೊನ್ನೆ ಸಿಎಂ ಅವರು ಒಂದು ಮಾತು ಹೇಳಿದ್ರು, ಅವ್ರನ್ನ ಈಗೇನು ಮಾಡ್ಲಿಕ್ಕಾಗೋದಿಲ್ಲ, ರಾಷ್ಟ್ರಪತಿ ಅವ್ರ ಮೇಲೆ ಕ್ರಮ ತಗೊಳ್ಬೇಕು ಅಂತ. ಅಪಾಯಿಂಟ್ಮೆಂಟ್ ಮಾಡೋರು ನಾವು, ಆಮೇಲೆ ಮಾತಾಡದೇ ಇರುವಂಥ ಒಂದು ಪರಿಸ್ಥಿತಿ ನಮಗೆ ಬರ್ತದೆ. ಇದಕ್ಕೆ ಬಹಳ ಮೇಜರ್ ಸರ್ಜರಿ ಅವಶ್ಯಕತೆ ಇದೆ. ಸರ್ಕಾರಗಳು ಇವ್ರನ್ನ ಆಯ್ಕೆ ಮಾಡುವಾಗಲೇ ಅವರ ಹಿನ್ನೆಲೆಯನ್ನು ಅರ್ಥ ಮಾಡ್ಕೊಂಡು ಆಯ್ಕೆ ಮಾಡುವಂಥ ಅವಶ್ಯಕತೆ ಇದೆ.
ಸನ್ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ,
ಸನ್ಮಾನ್ಯ ಅಧ್ಯಕ್ಷರೇ, ತಾವು ಒಂದೇ ನಿಮಿಷ ಆಯೋಗದೊಂದಿಗೆ ಸಮಾಲೋಚಿಸಿ ಎಂಬ ಪದವನ್ನ ಬಿಡತಕ್ಕದ್ದು ಅನ್ನೋದು ಒಂದು ಬದಲಾವಣೆಯನ್ನ ತಂದಿದ್ದೀರಾ. ಸನ್ಮಾನ್ಯ ಅಧ್ಯಕ್ಷರೇ, ನನಗೆ ಅನ್ಸೋ ಪ್ರಕಾರ ಸನ್ಮಾನ್ಯ ಕಾನೂನು ಸಚಿವರು ನಾನು ಕೂಡ ಸುಮಾರು 2 ಗಂಟೆ ಮಾತಾಡಿದ್ದೀನಿ ಕೆಪಿಎಸ್ಸಿ ಅಕ್ರಮಗಳ ಬಗ್ಗೆ. ಇದೇ ಸದನದಲ್ಲಿ ನಾನು ಮಾತಾಡಿದ್ದೀನಿ. ಲಾ ಮಿನಿಸ್ಟರ್ ಅವರು ಕೆಪಿಎಸ್ಸಿಯ ಸ್ಥಿತಿಗತಿಗಳನ್ನ ಅರ್ಥ ಮಾಡ್ಕೊಂಡೇ ಬಿಲ್ ತಂದಿದ್ದಾರೆ ಅಂತ ಅನ್ಸ್ತೈತೆ ನನಗೆ. ಯಾಕೆಂದ್ರೆ ಇದು ಆಪರೇಷನ್ ಥಿಯೇಟರ್ ಮೇಲೆ ಆಪರೇಷನ್ ಸ್ಟೇಜ್ ಅಲ್ಲಿ ಇರುವಂತ ಆಯೋಗ ಇದು. ಇದಕ್ಕೆ ಆಪರೇಷನ್ನೇ ಮಾಡಬೇಕು. ನೀವು ಟ್ಯಾಬ್ಲೆಟ್ ಬರಿತಾ ಇದ್ದೀರಾ ಡಾಕ್ಟ್ರೀಗ, ಕ್ರಿಟಿಕಲ್. ನೀವು ಟೇಬಲ್ ಮೇಲೆ ನಾನು.